ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಜಾತಕದಲ್ಲಿ ಕುಜದೋಷ ಇದ್ದರೆ ಹೇಗೆ ಕಂಡುಹಿಡಿಯೋದು, ಹಾಗೆ ಕುಜದೋಷಕ್ಕೆ ಇರುವಂತಹ ಪರಿಹಾರಗಳೇನು ಎಂಬುದನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಬಂಧುಗಳೇ, ಕುಜದೋಷ ಅಥವಾ ಈ ಮಾಂಗಲಿಕ ದೋಷವು ಜಾತಕದಲ್ಲಿನ ಮಂಗಳನ ಅಶುಭ ಸ್ಥಾನದಿಂದ ಉಂಟಾಗ್ತಕ್ಕಂಥ ಒಂದು ಜ್ಯೋತಿಷ್ಯ ಸಮಸ್ಯೆಯಾಗಿರ್ತಕ್ಕಂಥದ್ದು. ಇದು ಮದುವೆಗೆ ಅಡ್ಡಿಯಾಗುವಂಥದ್ದು. ಲಗ್ನದಿಂದ 4ನೇ ಮನೆ, 7ನೇ ಮನೆ, 8ನೇ ಮನೆ ಮತ್ತು 10ನೇ ಮನೆಯಲ್ಲಿ ಮಂಗಳ ಇದ್ದರೆ ಮಂಗಳ ದೋಷ ಉಂಟಾಗ್ತಕ್ಕಂಥದ್ದು ಅಥವಾ ಕುಜದೋಷ ಉಂಟಾಗ್ತಕ್ಕಂಥದ್ದು. ಈ ದೋಷ ನಿವಾರಣೆಗೆ ಏನು ಮಾಡಬೇಕು ಎಂಬಂಥ ಪ್ರಶ್ನೆ ಎಲ್ಲರಿಗೂ ಇರುವಂಥದ್ದು. ಜ್ಯೋತಿಷ್ಯದಲ್ಲಿ ಮಂಗಳನನ್ನು ಗ್ರಹಗಳ ಅಧಿಪತಿ ಅಂತೇಳಿ ಕರೆಯಲಾಗ್ತದೆ. ಮಂಗಳ ಗ್ರಹವನ್ನು ಬಹಳ ಉಗ್ರ ಗ್ರಹವೆಂದು ಕೂಡ ಪರಿಗಣಿಸಲಾಗಿದೆ. ಈ ಮಂಗಳ ಗ್ರಹ ಮೇಷ ಮತ್ತು ವೃಶ್ಚಿಕ ರಾಶಿಗಳ ಅಧಿಪತಿಯಾಗಿರ್ತಕ್ಕಂಥದ್ದು. ಮದುವೆಗೆ ಮೊದಲು ವಧುವರರ ಜಾತಕದಲ್ಲಿ ಮಂಗಳನ ಸ್ಥಾನದ ಬಗ್ಗೆ ತಿಳಿದುಕೊಳ್ಳಲಾಗ್ತದೆ. ಜಾತಕದಲ್ಲಿರ್ತಕ್ಕಂಥ ಮಂಗಳ ದೋಷದಿಂದಾಗಿ ಮದುವೆಯಲ್ಲಿ ಅನೇಕ ರೀತಿಯ ಅಡೆತಡೆಗಳು ಉದ್ಭವ ಆಗುವಂಥದ್ದು. ಹಾಗಾದರೆ ಮಂಗಳ ದೋಷ ಯಾವಾಗ ಬರ್ತದೆ ಅನ್ನುವಂಥ ಪ್ರಶ್ನೆಗೆ, ನಿಮ್ಮ ಕುಂಡಲಿಯಲ್ಲಿ ಲಗ್ನದಿಂದ 4ನೇ ಮನೆ, 7ನೇ ಮನೆ, 8ನೇ ಮನೆ ಮತ್ತು 10ನೇ ಸ್ಥಾನಗಳಲ್ಲಿ ಮಂಗಳ ಇದ್ದರೆ ಮಂಗಳ ದೋಷ ಉಂಟಾಗ್ತಕ್ಕಂಥದ್ದು. ಇದಲ್ಲದೆ ಕೆಲವು ಜ್ಯೋತಿಷಿಗಳ ಪ್ರಕಾರ ಮಂಗಳ ದೋಷ 3 ಲಗ್ನಗಳಾಗಿರ್ತಕ್ಕಂಥ ಚಂದ್ರ ಲಗ್ನ, ಸೂರ್ಯ ಲಗ್ನ ಮತ್ತು ಶುಕ್ರ ಲಗ್ನದಿಂದಲೂ ಕೂಡ ಕಂಡು ಬರ್ತಕ್ಕಂಥದ್ದು. ಜ್ಯೋತಿಷಿಗಳ ಪ್ರಕಾರ ಕುಜದೋಷದ ಪರಿಣಾಮ ಕೂಡ 28 ವರ್ಷ ವಯಸ್ಸಿನ ನಂತರ ಕಡಿಮೆಯಾಗ್ತಕ್ಕಂಥದ್ದು ಅಂತ ಹೇಳ್ತಾರೆ. ಈ ಮಂಗಳ ದೋಷ ತೆಗೆದುಹಾಕೋದಕ್ಕಿರ್ತಕ್ಕಂಥ ಪರಿಹಾರ ಏನು ಅಂತ ನೋಡೋದಾದರೆ, ತಮ್ಮ ಜಾತಕದಲ್ಲಿ ಮಂಗಳ ದೋಷ ಇರ್ತಕ್ಕಂಥ ಹುಡುಗ ಅಥವಾ ಹುಡುಗಿ ಮಂಗಳ ದೋಷ ಇರುವ ಹುಡುಗ ಅಥವಾ ಹುಡುಗಿಯನ್ನು ಮಾತ್ರ ಮದುವೆಯಾಗುವುದಕ್ಕೆ ಸಲಹೆ ನೀಡಲಾಗ್ತದೆ. ಜ್ಯೋತಿಷ್ಯದಲ್ಲಿ ಜಾತಕದಲ್ಲಿನ ಮಂಗಳ ದೋಷ ನಿವಾರಣೆಗೆ ಹಲವು ಪರಿಹಾರಗಳನ್ನು ಸೂಚಿಸಲಾಗಿದೆ. ಮಾಂಗಲಿಕ ದೋಷ ಇರ್ತಕ್ಕಂಥ ಹುಡುಗ ಅಥವಾ ಹುಡುಗಿ ಜ್ಯೋತಿಷ್ಯದಲ್ಲಿ ಸೂಚಿಸಲಾಗಿರ್ತಕ್ಕಂಥ ಪರಿಹಾರವನ್ನು ಅನುಸರಿಸಿದರೆ ಅವರ ಮದುವೆಯಲ್ಲಿನ ಅಡೆತಡೆಗಳು ನಿವಾರಣೆಯಾಗ್ತದೆ ಅಂತೇಳಿ ನಂಬಲಾಗಿದೆ. ಮಂಗಳವಾರ ಈ ವಸ್ತುಗಳನ್ನು ದಾನ ಮಾಡಬೇಕು. ಅಂದರೆ ಮಂಗಳವಾರದಂದು ಕೆಂಪು ಮೆಣಸಿನಕಾಯಿ, ಬೇಳೆ ಮತ್ತು ಕೆಂಪು ಬಣ್ಣದ ಬಟ್ಟೆಗಳನ್ನು ದಾನ ಮಾಡಬೇಕಾಗ್ತದೆ. ಹೀಗೆ ಮಾಡುವುದರಿಂದ ಜಾತಕದಲ್ಲಿರ್ತಕ್ಕಂಥ ಕುಜದೋಷ ಕ್ರಮೇಣವಾಗಿ ನಿವಾರಣೆಯಾಗ್ತದೆ. ಆಗ ಮದುವೆಯಲ್ಲಿರ್ತಕ್ಕಂಥ ಅಡೆತಡೆಗಳು ನಿವಾರಣೆಯಾಗುವಂತಹದ್ದು. ಈ ಕುಜದೋಷ ನಿವಾರಣೆಗೆ ಈ ಮಂತ್ರಗಳನ್ನು ಪಠಿಸುವುದು ಇನ್ನಷ್ಟು ಕೂಡ ಉತ್ತಮವಾಗಿರ್ತಕ್ಕಂಥದ್ದು. ಅಂದರೆ ಮಂಗಳವಾರ ಪೂಜೆಯ ಸಮಯದಲ್ಲಿ ಓಂ ಅಂಗಾರಕಾಯ ನಮಃ ಅಂತ ಹೇಳುವಂಥ ಮಂತ್ರವನ್ನು ಪಠಿಸುವುದರಿಂದ ಜಾತಕದಲ್ಲಿರ್ತಕ್ಕಂಥ ಕುಜದೋಷ ಸಂಪೂರ್ಣವಾಗಿ ನಿವಾರಣೆಯಾಗುವಂಥದ್ದು. ವಿವಾಹದಲ್ಲಿನ ಅಡೆತಡೆಗಳು ಕೂಡ ನಿವಾರಣೆ ಆಗ್ತದೆ. ಹಾಗೆ ಎರಡನೇ ಪರಿಹಾರವನ್ನು ನೋಡೋದಾದರೆ ಹನುಮಂತನ ಆರಾಧನೆಯನ್ನು ಮಾಡಬೇಕು. 21 ಮಂಗಳವಾರಗಳು ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬಜರಂಗ ಬಲಿಗೆ 2 ಸಿಹಿ ವೀಳ್ಯದೆಲೆ ಮತ್ತು ಲವಂಗ ಮತ್ತು ಏಲಕ್ಕಿಯನ್ನು ಹನುಮಂತನಿಗೆ ಅರ್ಪಿಸಬೇಕಾಗ್ತದೆ. ಹೀಗೆ ಮಾಡುವುದರಿಂದ ಜಾತಕದಲ್ಲಿರ್ತಕ್ಕಂಥ ಕುಜದೋಷ ನಿವಾರಣೆಯಾಗುವಂತಹದ್ದು. ಜೊತೆಯಲ್ಲಿ ಸಿಂಧೂರವನ್ನು ಅರ್ಪಿಸುವುದರಿಂದ ಆ ಒಂದು ಜಾತಕದಲ್ಲಿರ್ತಕ್ಕಂಥ ಕುಜದೋಷ ಪರಿಹಾರ ಆಗುವಂಥದ್ದು. ಹನುಮಾನ್ ಚಾಲೀಸವನ್ನು ಪ್ರತಿನಿತ್ಯ ಪಠಿಸುವುದರಿಂದ ಕೂಡ ಕುಜದೋಷವನ್ನು ಪರಿಹಾರ ಮಾಡಿಕೊಳ್ಳಬಹುದಾಗಿದೆ.